ಮಾದಿಗ ಸಮುದಾಯದ ಕುಟುಂಬದ ಮೇಲೆ ಹಲ್ಲೆಯನ್ನ ಖಂಡಿಸಿ ಲೋಕಾಪುರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಜಾಲಿಕಟ್ಟಿ ಗ್ರಾಮದ ಮಾದಿಗ ಸಮುದಾಯದ ಕುಟುಂಬದ ಮೇಲೆ ಸವರ್ಣೀಯ ಮನೆತನದವರಿಂದ ಮಾರಣಾಂತಿಕ ಹಲ್ಲೆ ನಡೆದಿದೆ ಎಂದು ಆರೋಪಿಸಿ ಪ್ರತಿಭಟನೆ ನಡೆಸಲಾಯಿತು. ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು. ಹಲ್ಲೆ ನಡೆದು ದೂರು ನೀಡಿದರೂ ಎಫ್ಐಆರ್ ದಾಖಲಿಸದೆ ಕಾಲಹರಣ ಮಾಡುತ್ತಿದ್ದಾರೆ ಎಂದು ಲೋಕಾಪುರ ಪೊಲೀಸ್ ಠಾಣೆ ಪೊಲೀಸರ ವಿರುದ್ಧ ಸಂತ್ರಸ್ತ ಕುಟುಂಬದವರೊಂದಿಗೆ ಸ್ಥಳೀಯ ಹೋರಾಟಗಾರರು ಆರೋಪವನ್ನು ಮಾಡಿದರು. ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಆಗಮಿಸಿ ಮಾತುಕತೆ ನಡೆಸಿ ಪರಿಸ್ಥಿತಿ ತಿಳಿಗೊಳಿಸಿದರು. ನಂತರ ಎಫ್ಐಆರ್ ದಾಖಲಿಸಲಾಯಿತು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಸದಸ್ಯರು, ಹಿರಿಯ ಹೋರಾಟಗಾರರು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಸರ, ನಮ್ಮವರು ದುರ್ಗಪ್ಪ ಜಾಲಿಕಟ್ಟಿ ಅಂತ ಹೇಳಿ ಏನ್ರಿ, ಇಲ್ಲಿ ಬಂದು ಮೊನ್ನೆ ಮೊನ್ನೆ ಎಮ್ ಎಲ್ ಸಿ ಆಗೈತಿ. ಬಾಗಲಕೋಟೆಗೆ ಹೋಗಿ ಅವರೆಲ್ಲ ಜಾಯಿನ್ ಆಗಿ ಆಸ್ಪತ್ರೆ ಒಳಗೆ ಚಿಕಿತ್ಸೆ ತಗೊಳಕತ್ತಾರ. ಹೋಗಿ ಒಬ್ರು ಫೋನ್ ಹಚ್ಚಿ ಹೇಳ್ಬೇಕು ಸರ್, ಎಮ್ ಎಲ್ ಸಿ ಬರತ್ತೇಳಿ. ಇವತ್ತು ಬಂದು ಇಲ್ಲಿವರೆಗೂ ಏನ ಇಪ್ಪತ್ತೆರಡನೇ ತಾರೀಕು ಆಗೈತಿ, ಇವತ್ತು ತಾರೀಕು ಇಪ್ಪತ್ತೇಳು ಸರ್. ಇಲ್ಲಿ ಐದಾರು ದಿನ ಘಟನೆ ಆದ್ರೂ ಕೂಡ ಇವತ್ತಿನವರೆಗೆ ಎಫ್ I R ಮಾಡಕ್ ರೆಡಿ ಇಲ್ಲ. ಎಫ್ I R ಮಾಡ್ಕೋರಿ ಅಂತ ಬಂದ್ರೆ ದಲಿತ ಮುಖಂಡರು ನಮ್ಮವ್ರು ನಾಯಕರು ಹಿರಿಯರು ಬರ್ತಾರ್ರಿ. ಮಾಡ್ಕೋರಿ ಅಂದ್ರೂ ನಮ್ಮ ಆಫೀಸರ್ ಬರಲ್ರಿ, ನಾನು ಬರಂಗಿಲ್ರಿ, ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡ್ತೇವೆ ಕಾರಣ ಕೊಡ್ತಾರ ಸರ್.
ಅವ್ರು ಮಾತಾಡ
ಅಲ್ಲಲ್ಲ, ಈ ರೀತಿ ಈ ರೀತಿ ಸರ್, ಈ ರೀತಿ ಕೊಡ್ತಾರೆ ಸರ್ ಅವ್ರು.
ಏನ್ ಗೊತ್ತಿಲ್ಲ ಮಾತಾಡ್ತಾರೆ ಕ್ಯಾತನ ಅಂತೇಳಿ ಯಾಕಂದ್ರೆ ಒಂದಲ್ಲ ಹಾ ಏ ಮುಗಿಸ್ಕೋರು ಅವ್ರ ಜೋಡಿ ಸತ್ಯ ಅವ್ನ್ದೇನ್ರಿ ಡ್ಯೂಟಿ ಮಾಡ್ತಾನೆ, ಏನ್ ಮಾಡ್ತಾನೆ?
ನಾವು ಅನ್ನೋ ಸರ್, ನಾನು
ಅವ್ನ್ ಕ್ಯಾತನ ಏನ್ ಮಾಡ್ತಾನೆ? ಎಸ್ ಪಿ ಕಂಪ್ಲೇಂಟ್ ಮಾಡ್ತಾನೆ.
ನಿಮ್ಗವ್ರಿ ಡಿ ಎಸ್ ಪಿ ಸಾಹೇಬ್ರಿಗೆ ಹಚ್ಚಿದಾಗ ಹೇಳಿದ್ರು ಸರ್, ಇದಕ್ಕ ವರದಿ ಅವ್ರು
ಎಸ್ ಪಿ ಸಾಹೇಬ್ ಮಾತ್ರ ಕಂಪ್ಲೇಂಟ್ ತೊಗೊಂಡಾರ. ಎಸ್ ಪಿ ಸಾಹೇಬ್ರು ಮಾತ್ರ ಕಂಪ್ಲೇಂಟ್ ತೊಗೊಂಡಾರ.
ಎಸ್ ಪಿ ಸಾಹೇಬ್ರು ಹೇಳಾರಿ ಅವ್ರಿ, ಏನ್ರಿ ಎಫ್ I R ಮಾಡಾಕ ಇಲ್ಲ ಅಂತಾರೆ ಸರ್ ಅವ್ರು.
ಮಾರುಲತ್ ಹೇಳ್ತಾರೆ, ಸ್ವಚ್ಛ ಹೇಳ್ತಾರೆ, ಮಾರುಲತ್ ಹೇಳ್ರಿ.
ಅವ್ರ ಎಫ್ I R ಮಾಡಾಕ ಇಲ್ಲ ಅವ್ರು, ಇಲ್ಲ ಅಂತ ಹೇಳ್ತಾರೆ ಅವ್ರು.
ಅರ್ಧ ತಾಸು
ಎಫ್ I R ತಗೊಂಬರ್ರಿ ಸರ್.
ಅರ್ಧ ತಾಸು. ಯಾಕಂದ್ರ
ಎಲ್ಲಾನು ಅದಾರಿ.